NS400 ನೋಡ್ರಪ್ಪ, ಮೈಸೂರಿಗೆ ಬಂದಾಗಿದೆ. ಮೈಸೂರಿಗೆ ಬಂದಾಗಿದೆ ಅನ್ನೋದಕ್ಕಿಂತ ಮೈಸೂರಿಗೆ ನಮಗೆ ವಿಡಿಯೋ ಮಾಡೋದಕ್ಕೋಸ್ಕರ ಅಂತ ತಂದಿದ್ದಾರೆ ಬೆಂಗಳೂರಿಂದ. Let us ride ಅಂತೆ. ರೆಡಿ ಟು ರೇಸ್ ಇಲ್ವಾ? ಅದು KTMಗೆ.
ಚೆನ್ನಾಗಿದ್ಯಾ ಬ್ರೋ ಗಾಡಿ?
ಹಾಂ,
ಎಷ್ಟಾಯ್ತು ಏನ್ ಬ್ರೋ?
ಗಾಡಿ ತಗೊಂಡಿಲ್ಲ, ರಿವ್ಯೂ ಮಾಡ್ತಾಯಿದ್ದೀನಿ.
KA09 ನೀವು? ಓ ಆಯ್, ನಾನು ನೋಡ್ತೀನಿ ಬ್ರೋ, ನಿಮ್ದು ಗೊತ್ತಾಗಿಲ್ಲ.
ಸರಿ.
Okay bro.
ಈ ನಮ್ಮ ಮೈಂಡ್ ಹೊಸ ಗಾಡಿಗಳು ಬಂದಾಗ ಹೆಂಗಿರುತ್ತೆ ಅಂತಂದರೆ, ಇದು ಯಾವ ಥರ ಇರ್ಬೋದು, ಡಾಮಿನಾರ್ ಥರ ಇದೆಯಾ, NS ಥರ ಇದೆಯಾ ಅಂತ ಒಂಚೂರು ಯೋಚನೆ ಮಾಡ್ತಾ ಇರ್ತದೆ ಮೈಂಡು. ಅದು ಪ್ರೋಸೆಸ್ ಆಗಕ್ಕೆ ಒಂಚೂರು ಟೈಮ್ ಬೇಕು. ಟೈಮ್ ಬಂದ ತಕ್ಷಣ ಪಟಕ್ ಅಂತ ಬಾಯಿಂದ ಮಾತುಗಳು ಹೊರಗಡೆ ಬಂದ್ಬಿಡ್ತವೆ. ಈ ಥರದ್ದೊಂದು ಕಾರ್ ತಗೊಂಡು ಈ ಗಾಡಿನ ಅದ್ರ ಮೇಲೆ ಹಾಕ್ಕೊಂಡು ಒಯ್ತಾ ಇದ್ರೆ ಹೆಂಗಿರ್ತದೆ? ಕಾರ್ ತಗೊಳಕ್ಕೆ ಅಷ್ಟೊಂದು ದುಡ್ಡು ಬೇಕು, ಗಾಡಿಗೆ ಇಷ್ಟೊಂದು ದುಡ್ಡು ಬೇಕು, ಎಲ್ಲಿಂದ ಗುರು? ಟ್ಯಾಂಕ್ ಫುಲ್ ಮಾಡಿ ಸಾಕು. ನಿನ್ನ ಗಾಡಿಯೆಲ್ಲ ಇಷ್ಟೊಂದು ಹಾಕ್ಸ್ಬಿಟ್ಟೆ ಅನ್ಕೊಂಡ್ರೆ ಕಂಪ್ನಿಯವ್ರದ್ದು, ನಂದಲ್ಲಪ್ಪ. ಟ್ರಿಪ್ ಮೀಟ್ರು ಆ್ಯಕ್ಸೆಸ್ ಮಾಡೋದು ಹೆಂಗಪ್ಪ ನಾವು? Engine on, I short reset. So ಟ್ರಿಪ್ಪೇ reset ಮಾಡಿದ್ದೀನಿ. ಟ್ರಿಪ್ಪಿ ಪಾಪ ಅವ್ರಿಗೆ ಹಂಗೆ ಕೊಟ್ಟಿದ್ದೀನಿ, ಇರಲಿ. ಸೊ ಮೋಡ್ ಬಟನ್ಗೆ ವೆಹಿಕಲ್ ಇನ್ಫಾರ್ಮೇಷನ್ಗೆ ಹೋದರೆ ride mode, traction control, ride mode ಯಾವುದಿದೆ ಸದ್ಯಕ್ಕೆ? Road, sport, rain, off road. Off road ಎಲ್ಲ ABS ಮೇಲೆ ಆಟ. ಆಮೇಲೆ ಸ್ವಲ್ಪ BHP reduce ಆಗೋದು ಅದಿರುತ್ತೆ ರೈನ್ಗೆ. ಸ್ಪೋರ್ಟ್ಗೆ ನಾವು ಸ್ಪೋರ್ಟ್ಗೆ ಹಾಕ್ಕೊಳ್ಳೋಣ ಸದ್ಯಕ್ಕೆ. Sport mode activated, traction control ಆನಲ್ಲಿದೆ, ಇರಲಿ. ನನಗೆ ಸ್ವಿಚ್ ಗೇರ್ಸಲ್ಲಿ ಏನೂ ಇಶ್ಯೂ ಕಾಣ್ತಾ ಇಲ್ಲ, ಒಳ್ಳೆ ಕ್ವಾಲಿಟಿನೇ ಇದೆ, ಪ್ಲಾಸ್ಟಿಕ್ಕೇನೆ, ಬೇರೆ ಇನ್ನೇನು ಕೊಡ್ತಾರೆ. ಆ ಹಾ ಹಾ ಹಾ, ಬುದ್ಧಿವಂತ ಗುರು ನಾನು. ಇದು ಇಲ್ಲೇ ಬಿಟ್ಬಿಟ್ಟು ಓಡಿಸ್ತಾ ಇದ್ದೀನಿ, ಎಲ್ಲಾರ ಬಿದೋಗಿದ್ರೆ ಹೇಳಿ ಕತೆ. NSನ ಲುಕ್ಕು, ಡಾಮಿನರ್ನ ಇಂಜಿನ್ನು, what A combination. ಒಳ್ಳೆ ಟೂರಿಂಗ್ ಹೋಗ್ಬೇಕಾ ಡಾಮಿನಾರ್ ತಗೋಬೇಕು. ಈ ಸಿಟಿ ಒಳಗಡೆ ನುಗ್ಗಾಡಿಸ್ಕೊಂಡು ಒಳ್ಳೆ ಸ್ಟ್ರೀಟ್ ಬೈಕ್ ಬೇಕಾ ಈ ಗಾಡಿ ತಗೋಬೇಕು. ಒಂಚೂರು ಜಾಸ್ತಿ ಮೈಲೇಜ್ ಬೇಕಾ 200 ಕಡೆ ನೋಡಬೇಕು. ಈ ಫ್ರಂಟ್ ಲುಕ್ ಯಾಕೆ ಅಜೀಬ್ ಮಾಡ್ತವ್ರೆ ಬಜಾಜ್ನವರು ಅಂತ ನನಗಂತೂ ಅರ್ಥ ಆಗ್ತಾಯಿಲ್ಲ. ಒಂಥರ ಚೆನ್ನಾಗಿದೆ, ಒಂಥರ ಚೆನ್ನಾಗಿಲ್ಲ. ಇದು ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಇಷ್ಟ ಆಗಿಲ್ಲ ಅಂತ ನಾವು ತೊಗೊಳ್ಳಿಲ್ಲ ಅಂತಂದರೆ ನಿಮಗೆ NS400 ಸಿಗಲ್ಲ. ಅಲ್ಲೊಂದು 200 ಹೋಗ್ತಾ ಇದೆ NS. ಅವ್ರೇನಾದರೂ ತಿರುಗಿ ನೋಡ್ತಾರಾ ನೋಡೋಣ ಬನ್ನಿ. ಏ 400 ಗುರು ಅಂತ. ಓ ಮಾತಾಡ್ಕೋತಾವ್ರೆ 400 ಅಂತ. ನಿಮಗೆ ಕಾಣ್ತಾ ಇಲ್ಲ, ನನಗೆ ಮಿರರಲ್ಲಿ ಕಾಣ್ತಾ ಇದೆ. ಈ ಗಾಡಿ ಸದ್ಯಕ್ಕೆ ಮೈಸೂರಿಗೆ ಬಂದಿಲ್ಲ ಇನ್ನೂ. ಅದಕ್ಕೆ ಮುಂಚೆನೇ ನಮಗೆ ಅಂಬಾ bajaj ಬೆಂಗಳೂರಿಂದ ಟೆಸ್ಟ್ ರೈಡ್ಗೆ ರಿವ್ಯೂಗೆ ಅಂತ ತಂದು ಕೊಟ್ಟಿದ್ದಾರೆ. ಅವರು ನೋಡ್ತಾ ಇದ್ದಾರೆ NS 200 ಗುರು ಅಂತ. ನಾನು ಗೇರ್ ಹಾಕೋದು ಬರ್ತೋಗ್ತಾ ಇದ್ದೀನಿ, ಅವ್ರ ಬಕ್ಕ ನೋಡಿ. ಏಂತ್ರಿಂದ ಐಡೆಂಟಿಫೈ ಮಾಡ್ಬೋದು ಅಂತಂದರೆ ಈ ಕಲರ್ ಸ್ಕೀಮಿಂದ ಅಂತ ಹೇಳ್ಬೋದು. ಬ್ಯಾಕಿಂದ ನೋಡ್ಬಿಟ್ರೆ ಏನೂ ಗೊತ್ತಾಗಲ್ಲ ಬಿಡಿ. ನನಗೆ ನಾನು ನಿಂತಾಗ ನೋಡಿದ್ದು ಯಾವುದೋ 200 ನಿಂತೈತಲ್ಲ ಗುರು NS ಅಂದ್ಕೊಂಬಿಟ್ಟೆ. ಬ್ಯಾಕ್ ಬ್ರೇಕ್ ಒಂದು ಲೆವೆಲ್ಗಿದೆ ಅಂತ ಫೀಲ್ ಆಗ್ತಿದೆ. ಯೂಶ್ವಲಿ ಫ್ರಂಟೇ ಜಾಸ್ತಿ ಹಿಡಿಯೋದಲ್ವಾ, 60% ಅಥವಾ 70%, 30%, 60%, 40%. ಸರಿ ಟ್ರೈ ಮಾಡೋಣ. ಬೈಟ್ ಇಲ್ವೇ ಇಲ್ಲ ಅಂತೇನಿಲ್ಲ, ಇದೆ. ಇಲ್ವೇ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗ್ಬಿಡುತ್ತೆ. ಬೈಟ್ ಅಂತೂ ಇದೆ, ನೋಡೋಣ. ನೋಡಿದ್ರಲ್ಲ, ಬೈಬ್ರೇ ಅಷ್ಟು ಬೈಟ್ ಇಲ್ಲ ಬ್ರೇಕು. ಈ ಲೆವೆಲ್ಗೆ ಸ್ಟ್ರೀಟ್ ಫೈಟರ್ ಅಂತ ಗಾಡಿ ಮಾಡಿಬಿಟ್ಟು ಅದನ್ನ ನಿಲ್ಸೋಕ್ಕೆ ಬ್ರೇಕೆ ಕೊಡಲಿಲ್ಲ ಅಂದರೆ ಹೆಂಗೆ ಗುರು? ಕಾಸ್ಟ್ ಕಟಿಂಗ್ ಮಾಡಬೇಕು, ಮಾಡೋದು ಬೇಡ ಅಂತಲ್ಲ, ಬಟ್ ಬ್ರೇಕ್ಸಲ್ಲಿ on the go mode change ಆಗುತ್ತಾ? Close throttle, okay, throttle close ಮಾಡಿದ್ರೆ ಆಗುತ್ತೆ. ಈ ಆಫ್ ರೋಡ್ ಮೋಡ್ ಏನೋ ಅರ್ಥ ಆಗಲಿಲ್ವಲ್ಲ ನನಗೆ. ಅದನ್ನು ಕಿತ್ತಾಕ್ಬಿಟ್ಟು ಸೂಪರ್ ಮೋಟೋ ಅಂತ ಇಟ್ಬಿಟ್ಟಿದ್ರೆ ಆಗಿತ್ತಲ್ಲ. ಆಫ್ ರೋಡ್ ಅಂದರೆ ಇವ್ರ ಅರ್ಥ ಬ್ಯಾಕ್ ಬ್ರೇಕ್ನ ABS disengage ಮಾಡೋದು ಅಷ್ಟೇ. ಅದನ್ನು ಟ್ರೈ ಮಾಡೋಣ. ಆ್ಯಕ್ಟಿವ್ ಆಗಿಲ್ವಾ? ರೋಡ್ ಮೋಡ್ಗೆ ಹೋಗ್ಬಿಟ್ಟಿದೆ. Off road select. ಓ, ಎರಡು ಸತಿ ಪ್ರೆಸ್ ಮಾಡಬೇಕು, ನಾನು ಒಂದು ಸತಿ ಪ್ರೆಸ್ ಮಾಡಿದೆ.
ಈಗ ಬ್ಯಾಕ್ ABS disengage ಆಗಿದೆ, ಹೊಡೆದ್ರೆ ಸ್ಕಿಡ್ ಆಗಲೇಬೇಕು. ಆಗ್ತಾಯಿದೆ, ಆಗ್ತಾಯಿದೆ. ರೋಡಲ್ವಾ, ರೋಡ್ ಇಲ್ಲದೆ ಇರೋ ಜಾಗದಲ್ಲಿ ಇನ್ನೂ ನೀಟಾಗಿ ಆಗುತ್ತೆ. ಕೇಳಿಸ್ತಾ ಇದೆಯಾ ಸೌಂಡು? ಆಗ್ತಿದೆ. ಬಟ್ ಇದು ಏನಕ್ಕೆ ಇದು ಅವಶ್ಯಕತೆ ಇಲ್ಲ, ಅದು ಆಫ್ ರೋಡು. ಈ ಶಾರ್ಟ್ ಇದ್ದರೆ ಹತ್ರಕ್ಕೆ ತಗೋಬೇಕು ಅಂದಾಗ ಹಿಂಗೆ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಸರಿ, ಸಿಗೋಣ.
Okay bro, bye bye, happy journey.
ಇಲ್ಲಿಗೆ ಬರ್ಬೇಕು ನಾನು, ಜರ್ನಿ ಏನು ಗಾಡಿ ತಂದು ಕೊಡ್ಬೇಕಲ್ಲ.
ಬನ್ನಿ ಬಿಡೋಣ. ಆಯ್ತು ಆಯ್ತು. ಈಗ ಸಮಾಚಾರ ನಾನೇ ಗಾಡಿ ಇನ್ನೂ ನೋಡಿಲ್ಲ, ಅಲ್ಲೇ ತಗೊಂಡ್ರಿ.
ಹೇಳ್ಬೇಕು. ಹಂಗೆ ಎಲ್ಲೆಲ್ಲಿಂದನೋ ಬತ್ತವಲ್ಲ.
Mysoorಗೆ ಕಳಿಸ್ಬಿಟ್ಟಾರ ಅವ್ನ ಗಾಡಿನ.
ಓ, ನಮ್ಗೆ ರಿವ್ಯೂ ಮಾಡೋಕ್ಕೆ ಅಂತಾನೆ ತಂದಿರೋದವರು. ಸಡನ್ನಾಗಿ 200 ಅನ್ಸ್ಲಿಲ್ವಾ? ನೀವು ನೋಡಿರ್ತೀರಲ್ಲ, ಗೊತ್ತಿರುತ್ತೆ. ವಿಂಡ್ ಬ್ಲಾಸ್ಟು ಹೆವಿ ಇದೆ ಈ ಗಾಡೀಲಿ. ವೈಸರ್ ಇಲ್ವಲ್ಲ, ಏನು ನಮ್ಮ ಹುಡುಗರು ವೈಸರ್ ಹಾಕಿಸ್ಕೋತಾರೆ, ಅದರಲ್ಲೇನಿಲ್ಲ. ಈಗೆಲ್ಲ NSಗೆಲ್ಲ ಹಾಕ್ಸ್ಕೊಂತಾರಲ್ಲ. ಮಾರ್ಕೆಟಿಗೆ ಹೊಸದಲ್ವಾ ಗಾಡಿ, ಈ ಥರ ಇದ್ದೇ ಇರ್ತದೆ ರಿಯಾಕ್ಷನ್ನು. ಅದಾದಮೇಲೆ ರಿಯಾಕ್ಷನ್ಗಳು ನೋಡಬೇಕು ಒಂದು 26 ಗಾಡಿ ಆದಮೇಲೆ ಊರು ತುಂಬ. ಟ್ರಿಪ್ ನೋಡ್ತಾ ಇದ್ದೀರಾ, 11.1 ಕಿಲೋಮೀಟರು. ಈಗ ಎಷ್ಟು ಪೆಟ್ರೋಲ್ ಹಿಡಿಯುತ್ತೆ ಅಂತ ನಾವು ನೋಡಬೇಕು. ಇಲ್ಲಿ ತನಕ ಫಿಲ್ ಮಾಡಿ,
ಅಲ್ಲೇ ಫುಲ್ ಐತಲ್ಲ,
ಒಂಚೂರು ಫಿಲ್ ಮಾಡಿ ಎಷ್ಟು ಹಿಡಿಯುತ್ತೆ ನೋಡ್ಬೇಕು, ಮೈಲೇಜ್ ಚೆಕ್ ಮಾಡಬೇಕು. ಹಾಂ, ಈಗ ನಿಂತೈತೆ. ಹಾಂ, 100 ರೂಪಾಯಿಗೆ ಹಿಡಿಯಲ್ಲ ಅದು, ಹಿಡಿಯೋದೇ ಇಲ್ಲ. ನೀವು ಹಂಗೆ ಬಿಡಬೇಕು.
ಹಂಗೆ ಬಿಡೋಕ್ಕಲ್ಲ, ಫೀಲ್ಡ್ ಮಾಡ್ಬಿಟ್ಟೆ ಹಾಕ್ಬೇಕು ಇವಾಗ.
ಅದಕ್ಕೆ
ಫೀಲ್ಡ್ ಮಾಡಿದ್ರೆ ಗನ್ನೇ ರನ್ ಆಗಲ್ಲ ಇವಾಗ, ಆನ್ ಆಗಲ್ಲ.
ಇನ್ನೊಂದು ಸ್ವಲ್ಪ ಓಡಿಸ್ಕೊಬತ್ತೀನಿ ಬಿಡಿ.
ಅದೇ ಫುಲ್ ಐತಲ್ಲ, ಇನ್ನೇನು.
ಹಾಂ, ಸೊ ನನ್ನ ಪ್ರಕಾರ ಇದು 11 ಕಿಲೋಮೀಟ್ರಿಗೆ ಒಂದು ಅರ್ಧ ಲೀಟ್ರಸ್ ಖಾಲಿಯಾಗಿದೆ ಅಂದ್ಕೊಳ್ಳಿ. ಇದೆಲ್ಲ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿನೇ ಅನ್ನಿಸ್ತದೆ ನೋಡಿ. ಇಲ್ಲೆಲ್ಲ ಇಂಜಿನ್ ಕೂಡ ಅಷ್ಟು ಹೀಟ್ ಆಗ್ತಾ ಇಲ್ಲ ನಿಮಗೆ KTM ಎಲ್ಲ ಆದಷ್ಟು.
ರೈನ್ ಮೋಡ್ಗೆ ಹಾಕೊಂಬಿಟ್ರೆ, ಹಾಂ, ಥ್ರೋಟಲ್ ಕ್ಲೋಸ್ ಆಗಿದೆ, ರೈನ್ ಮೋಡ್ ಆ್ಯಕ್ಟಿವೇಟ್ ಆಗಿದೆ. ಓಕೆ, ರೈನ್ ಮೋಡಲ್ಲಿ ಪವರ್ ಡ್ರಾಪ್ ಆಗ್ತಾ ಇದೆ ಸ್ವಲ್ಪ. ಎಷ್ಟು PS ಅದೆಲ್ಲ ಇನ್ಫಾರ್ಮೇಷನ್ ಸದ್ಯಕ್ಕೆ ಗೊತ್ತಿಲ್ಲ ನನಗೆ. ಸ್ವಲ್ಪ ನೀವು ಥ್ರಾಟಲ್ ರೆಸ್ಪಾನ್ಸು ನಿಮಗೆ ಹೋಗಲ್ಲ, ನುಗ್ಗಾಡ್ಕೊಂಡು ಹೋಗಲ್ಲ. ನೋಡ್ತಾ ಇದ್ದೀರಲ್ಲ, ಹೋಗಲ್ಲ, ಅಷ್ಟು ನುಗ್ಗಾಡಲ್ಲ. ಪವರ್ ಕಮ್ಮಿ ಆದಂಗೆ ಅನ್ನಿಸ್ತಾ ಇದೆ. ಅದೇ ಈಗ ರೋಡ್ ಮೋಡ್ಗೆ ಹಾಕಿದ್ರೆ ಈಗ ನೋಡಿ, ಈ ರೆಸ್ಪಾನ್ಸೇ ಬೇರೆ. ಅದನ್ನು ಸ್ಪೋರ್ಟ್ಗೆ ಹಾಕ್ಬಿಟ್ರೆ ಇಲ್ಲಿ ಯಾವ್ದಾವ್ದು ಆ್ಯಕ್ಟಿವೇಟ್ ಆಗುತ್ತೆ ಅಂತ ಅಲ್ಲಿ ಚಿಕ್ಕದಾಗಿ ಕಾಣುತ್ತೆ ನಿಮಗೆ. ನೋಡಿ, ಇದು ಸ್ಪೋರ್ಟ್ ಮೋಡ್, ಇದು <laughs> ಅಲ್ಲಿಗೆ ಮೋಡ್ಸ್ಗಳು ಕರೆಕ್ಟಾಗಿ ವರ್ಕ್ ಆಗ್ತಿದೆ. ಅಷ್ಟಿಲ್ಲದೆ ಮಾಡಿರ್ತಾನೆ. ನನ್ನ ಪ್ರಕಾರ ಈ ಸ್ಟಿಕ್ಕರ್ಗಳನ್ನ ಕಿತ್ಬಿಟ್ಟು ನೀವೇ ಬೇರೆ ದಂಡಿಸ್ಕೊಳ್ಳಿ ಅಂತ ಕೊಟ್ಟಿರಬೇಕು. ಇದ್ರ ಮೇಲೆ ಕ್ಲಿಯರ್ ಹೊಡಿತಾರೆ, ಆ ಕ್ಲಿಯರ್ ಇದ್ರ ಮೇಲೆ ಹೊಡೆದಿಲ್ಲ. ಪೇಂಟಿಗೆ ಕ್ಲಿಯರ್ ಹೊಡೆದ್ಬಿಟ್ಟು ಇದನ್ನ ಹಂಗೆ ಬಿಟ್ಬಿಟ್ಟು ಆಮೇಲೆ ಅಂಟಾಕ್ಬಿಟ್ಟಿದ್ದಾರೆ. ಈ ಫ್ರಂಟ್ ಡಿಸೈನು ಪಲ್ಸರ್ ಸೀರೀಸಲ್ಲಿ ಎಲ್ಲದಕ್ಕೂ ಈ ಚಿಕ್ಕ ಪ್ರೊಜೆಕ್ಟರ್ ಅಂತೆ, ಅದಕ್ಕೊಂದು DRL ಅಂತೆ ಒಂದೆರಡು, ಅದೇನು ಆ ಥರ ಫಿಟ್ ಮಾಡ್ತಾ ಇದ್ದಾರೆ ಅಂತ ಅರ್ಥ ಆಗ್ತಾಯಿಲ್ಲ ನನಗೆ. ಯಾರಿಗೂ ಇಷ್ಟ ಆಯ್ತಾ ಇಲ್ಲ ಅದು ನನ್ನ ಪ್ರಕಾರ. ಇದೊಂದು ಚಿಕ್ಕ ಸ್ಕ್ರೀನ್ ಯಾಕೆ ಕೊಟ್ಟಿದ್ದಾರೆ ಅಂತಂದರೆ ಟರ್ನ್ ಬೈ ಟರ್ನ್ ನ್ಯಾವಿಗೇಷನು ಎಲ್ಲ ಯೂಸ್ ಮಾಡ್ಕೋಬೋದು, ಕಾಲ್ ನೋಟಿಫಿಕೇಷನು ಎಲ್ಲದಕ್ಕೂ ಅಂತೇಳಿ ಒಂದು ಚಿಕ್ಕದಾಗಿ ಇಟ್ಬಿಟ್ಟವ್ರೆ. ಇದ್ರ ಬದಲು ಒಂಚೂರು ದೊಡ್ಡದಾಗಿ ಇಟ್ಬಿಟ್ಟಿದ್ರೆ ಇವರೆಲ್ಲ 2,48,000 ಕೊಡ್ತಾಯಿದ್ರು ಈ ಗಾಡಿನ. ಕಾಸಿಗೆ ತಕ್ಕನಂಗೆ ಕಜ್ಜಾಯ ಅಷ್ಟೇ.